YADAGIRI ಜಿಲ್ಲೆಯ ನಾರಾಯಣಪುರ ಇಲ್ಲಿನ ಕೆಬಿಜೆಎನ್ಎಲ್ ಮುಖ್ಯ ಎಂಜಿನಿಯರ್ ವಲಯ ಕಚೇರಿಯ ಮುಂದೆ ಸೋಮವಾರ ಕರ್ನಾಟಕ ರಾಜ್ಯ ರೈತ ಸಂಘದ ಪದಾಧಿಕಾರಿಗಳು ಧರಣಿ ನಡೆಸಿ ವಿವಿಧ ಬೇಡಿಕೆಗಳನ್ನು ಈಡೇರಿಸುವಂತೆ ಸಿಎಆರ್ ಮಂಜುನಾಥ್ ಅವರಿಗೆ ಮನವಿ ಸಲ್ಲಿಸಿದ್ರು. ಈ ವೇಳೆ ರೈತ ಸಂಘದ ಸುರಪುರ ಘಟಕ ಅಧ್ಯಕ್ಷ ಹನುಮಂತರಾಯ ಚಂದ್ಲಾಪುರವರು ಮಾತನಾಡಿ, ಕಳೆದ ವರ್ಷ ಬರಗಾಲದ ಹಿನ್ನೆಲೆಯಲ್ಲಿ ರೈತರು ಸಂಕಷ್ಟ ಅನುಭವಿಸಿ ಬೆಳೆ ಬೆಳೆದಿಲ್ಲ. ಸದ್ಯ ಮುಂಗಾರು ಮಳೆ ಉತ್ತಮವಾಗಿ ಸುರಿದಿದೆ. ಜಮೀನುಗಳಿಗೆ ನೀರಾವರಿ ಸೌಲಭ್ಯ ಒದಗಿಸುವ ಉಪ ಕಾಲುವೆಗಳು, ವಿತರಣಾ ಕಾಲುವೆಗಳಲ್ಲಿ ಮಣ್ಣಿನ ಹೂಳು, ಕಸದ ತ್ಯಾಜ್ಯದ ರಾಶಿ ಇದ್ದು ಕೂಡಲೇ ಅವುಗಳನ್ನು ತೆರವುಗೊಳಿಸುವ ಕ್ಲೋಸರ್ ಕಾಮಗಾರಿಗಳನ್ನು ಕೂಡಲೇ ಕೈಗೆತ್ತಿಕೊಳ್ಳಬೇಕು. ಅಂದಾಗ ಮಾತ್ರ ಕಾಲುವೆಯ ಕೊನೆ ಭಾಗದ ರೈತರ ಜಮೀನಿಗೆ ನೀರು ತಲುಪಲಿದೆ ಎಂದು ಹೇಳಿದರು. ಇನ್ನೋರ್ವ ರೈತ ಸಂಘದ ಹುಣಸಗಿ ಘಟಕದ ಅಧ್ಯಕ್ಷ ಹನುಮಂತಗೌಡ ಪೊಲೀಸ್ ಪಾಟೀಲ್ ಅವರು ಮಾತನಾಡಿ, ನೀರಾವರಿ ಯೋಜನೆಗೆ ಅಗತ್ಯವಿರುವಷ್ಟು ವರ್ಕ್ ಇನ್ಸ್ಪೆಕ್ಟರ್ ನೇಮಕ ಮಾಡಬೇಕು. ಜಂಗಿನಗಡ್ಡಿ, ಮೇಲಿನಗಡ್ಡಿ ರೈತರ ಜಮೀನುಗಳಿಗೆ ಹೊಸ ಕಾಲುವೆಗಳನ್ನು ನಿರ್ಮಿಸುವ ಮೂಲಕ ನೀರು ಹರಿಸಲು ಕ್ರಮ ವಹಿಸಬೇಕು. ಬೋನಾಳ್ ಏತ ನೀರಾವರಿ ಯೋಜನೆಯ ಎಲ್ಲಾ ನ್ಯೂನತೆಗಳನ್ನು ಸರಿಪಡಿಸಿ ರೈತರ ಜಮೀನುಗಳಿಗೆ ಸಮರ್ಪಕವಾಗಿ ನೀರೊದಗಿಸಬೇಕು. ಬೋನಾಳ್ ಏತ ನೀರಾವರಿ ಕಚೇರಿ ಸುರಪುರಕ್ಕೆ ವರ್ಗಾಯಿಸಬೇಕು. ನೀರಾವರಿ ಸಲಹಾ ಸಮಿತಿ ಸಭೆಯಲ್ಲಿ ಅನುಭವ ಇರುವ ರೈತ ಪ್ರತಿನಿಧಿಗಳನ್ನು ಆಹ್ವಾನಿಸಬೇಕು ಎಂದು ಒತ್ತಾಯಿಸಿದ ಅವರು, ರೈತರ ಬೇಡಿಕೆಗಳು ಈಡೇರದೇ ಇದ್ರೆ ಮುಂಬರುವ ದಿನಗಳಲ್ಲಿ ಉಗ್ರ ಹೋರಾಟ ಮಾಡೋದಾಗಿ ಹೇಳಿದರು. ಮನವಿ ಸ್ವೀಕರಿಸಿದ ಸಿಎಆರ್ ಮಂಜುನಾಥ್ ಅವರು ಮನವಿಯಲ್ಲಿನ ಬೇಡಿಕೆಗಳ ಕುರಿತು ಮೇಲಾಧಿಕಾರಿಗಳಿಗೆ ಹಾಗೂ ಸರ್ಕಾರದ ಗಮನಕ್ಕೆ ತರಲಾಗುವುದು ಎಂದು ಭರವಸೆ ನೀಡಿದರು. ಪ್ರತಿಭಟನೆಗೂ ಮುನ್ನ ಇಲ್ಲಿನ ಮಹರ್ಷಿ ವಾಲ್ಮೀಕಿ ವೃತ್ತದಿಂದ ರೈತ ಸಂಘದವರು ಸಿಇ ಕಚೇರಿಯವರೆಗೂ ಪ್ರತಿಭಟನಾ ಮೆರವಣಿಗೆ ನಡೆಸಿ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿದ್ರು. ಅಧೀಕ್ಷಕ ಅಭಿಯಂತರ ರಮೇಶ್ ಪವಾರ್, ಅಮರೀಶ್ ನಾಯಕ್, ಕಾಮನಕೆರೆ ರೈತ ಸಂಘದ ಮುಖಂಡರುಗಳಾದ ಸಾಹೇಬ್ಗೌಡ ಮದಲಿಂಗನಾಳ್, ಗದ್ದೆಪ್ಪ ನಾಗಬೇನಾಳ್, ತಿಪ್ಪಣ್ಣ ಜಂಪ, ನಿಂಗನಗೌಡ ಗುಳಬಾಳ್, ಅವಿನಾಶ್ ನಾಯಕ್, ಮಲ್ಲಣ್ಣ ನಾಗನಗೌಡ, ಮೆಹಬೂಬ್ ಅಂಗಡಿ, ಸಿದ್ದಪ್ಪ ಕ್ಯಾರಗಿ, ಬಾಗಪ್ಪ, ಅಮರೇಶ್ ಕಾಮನಕೆರೆ ಸೇರಿದಂತೆ ರೈತ ಸಂಘದ ಪದಾಧಿಕಾರಿಗಳು, ಕೆಬಿಜೆಎನ್ಎಲ್ ಅಧಿಕಾರಿಗಳು ಕೂಡ ಉಪಸ್ಥಿತರಿದ್ದರು. ಸ್ಥಳೀಯ ಪೊಲೀಸ್ ಠಾಣೆ ಪಿಎಸ್ಐ ಇಂದುಮತಿ ಪಾಟೀಲ್ ಅವರ ನೇತೃತ್ವದಲ್ಲಿ ಪೊಲೀಸ್ ಸಿಬ್ಬಂದಿಗಳು ಸೂಕ್ತ ಬಂದೋಬಸ್ತ್ ಒದಗಿಸಿದ್ರು. Bureau report, A one Kannada news, Yadgir.
ಕರೆದಿಗೆಸಿ ಅವ್ರಿಗೆ ಮೀಟಿಂಗ್ಸ್ ಇದು ಮಾಡಿ. ಯಾಕಂದ್ರೆ ನಾವು ಯಾಕೆ ಹೇಳಕತ್ತೀವಿ ಅಂದ್ರೆ, ಹೋದ್ರೆ ಸಂಪೂರ್ಣ ಬರಗಾಲ, ಒಂದು ಬೆಳೆನೇ ಹೋಗ್ಬಿಡ್ತು. ಏನ್ ಮಾಡ್ಬೇಕು ರೈತರು? ರೈತರು ಬಹಳ ಕಷ್ಟದ. ಅದು ಮತ್ತೆ ಹೇಳ್ಬೇಕಂದ್ರೆ ಬಾ ಇದನ್ನೇ ಅದ. ಅದೇ ಒಂದು ಈಗೇನದಲ್ಲ ತಗೊಂತಾರ, ಯಾವುದೇ ಒಂದು ಮಾಡಿದ್ದೇನೆ ಟೆಂತನೆ ಟಿವಿದಾಗ ತೋರಿಸಿದೆ ತೋರಿಸಿದೆ. ಯಾರ ರೈತರ ಸಹಾಯಕತ್ತರೋ, ನೀರಿಲ್ಲೋ, ಮಳೆ ಇಲ್ಲೋ, ಬೆಲೆ ಇಲ್ಲ, ಏನ್ ಕೇಳಬಾರ್ದು. ನಮ್ಮ ದೇಶದ್ದು ಪರಿಸ್ಥಿತಿ ಹಿಂಗಿರೋದ್ರಿಂದ ಏನಪ್ಪ ಅಂದ್ರೆ, ನೀವು ದುಡಿಯೋದನ್ನ ರೈತರ ಸಲುವಾಗಿ, ಮತ್ತೆ ಇದು ಅದರಲ್ಲಿ ಮಾಡಬೇಕಂದ್ರೆ ನೀವು ಮಾಡಿದ ಮಾರ್ಗ ಇದು ತಪ್ಪದ. ಇದನ್ನು ಬಿಡಬೇಕು. ಮುಂದೆ ನಾವ್ ಹೇಳಕತ್ತೀವಿ, ನಿಮ್ ಎಮ್ ಡಿ ಅವ್ರಿಗೆ ಒಂದು ಲೆಟರ್ ಬರೀರಿ, ಸಪರೇಟ್ ಆಗಿ ಲೆಟರ್ ಬರೀರಿ. ಈ ತರ ಏನಪ್ಪ ಅಂದ್ರೆ ಎಲ್ಲರೂ ಕೂತ ರೈತರು ಒಂದು ಮೀಟಿಂಗ್ ಕರಿ ಅಂತ ಹೇಳ್ತಾರೆ. ನಿಮ್ಗೆ ಆದೇಶ ಇರಲಿಲ್ಲ ಅಂದ್ರೆ ನಾ ಮೀಟಿಂಗ್ ಕರಿ ಅಂತ ಹೇಳ್ತಾರ. ರೈತರದ ಒಂದು ಈ ತಗೊಳ್ರಿ, ಒಂದು ಎಲ್ಲರದು ಒಂದು ಸಲಹೆ ತಗೊಳ್ರಿ.
ಒಳಗೆ ನೀವು ದಕ್ಷತೆಯಿಂದ ಇದ್ದೀರಿ ಅಂತ, ತಮ್ಮ ಪ್ರಾಮಾಣಿಕತೆಯಿಂದ ಇದ್ದೀರಿ ಅಂತ ನಾವು ಭಾವಿಸಿದ್ದೇವೆ. ಈ ಒಂದು ಏನು ಮಾತಾಡಿ ಹೋಗಿ ಅನ್ನಂಗಾಗಬಾರ್ದು. ಇಲ್ಲಿ ಏನು ಮಾತಾಡಿದ್ದು ಕನಿಷ್ಠ ಅರ್ಧದಷ್ಟಾದ್ರೂ ಜಾರಿಗೆ ಬರುವಂತ ಕೆಲಸ ಆಗಬೇಕು. ಮೊದಲೇ ಬಯೋಮೆಟ್ರಿಕ್ ತಗೊಂಬನ್ನಿ. ಬಯೋಮೆಟ್ರಿಕ್ ತಂದ್ರೆ ಎಲ್ಲಾ ಅಧಿಕಾರಿಗಳು ಅಲ್ಲಿ ಇರ್ತಾರೆ. ಹೋದಂತ ಆ, ಏನು ರೈತರಾಗಿರ್ಬೋದು, ಇನ್ನೊಬ್ಬರಾಗಿರ್ಬೋದು, ಅವ್ರ ಸಮಸ್ಯೆಗೆ ಪರಿಹಾರ ಸಿಗುತ್ತೆ.